ದೆಹಲಿಯ ವಿಧಾನಸಭಾ ಚುನಾವಣಾ ಮತದಾನ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಈ ಒಂದು ಫಲಿತಾಂಶಕ್ಕೆ ಕಾದು ಕುಳಿತಿದ್ದರು. ಇವತ್ತು ಫಲಿತಾಂಶ ಹೊರಬಿದ್ದಿದೆ. ಹೌದು, ಬಿಜೆಪಿ ನಾಯಕರು ಈ ಫಲಿತಾಂಶದ ಬಗ್ಗೆ ಏನು ಹೇಳಿದ್ದಾರೆ, ಅದರಲ್ಲೂ ಕೂಡ ನರೇಂದ್ರ ಮೋದಿಜಿಯವರು ಏನು ಪ್ರಕ್ರಿಯೆಯನ್ನ ನೀಡಿದ್ದಾರೆ, ಹಾಗೆ ಯಾವುದೇ ರೀತಿ ಸ್ಥಾನವನ್ನ ಗಳಿಸದೆ ಕಾಂಗ್ರೆಸ್ ಕೂಡ ಅವಮಾನಕರವಾದ ಸೋಲನ್ನ ಅನುಭವಿಸಿದ ರಾಹುಲ್ ಗಾಂಧಿಯವರು ಏನು ಉತ್ತರವನ್ನ ನೀಡಿದ್ದಾರೆ ಈ ಫಲಿತಾಂಶವನ್ನ ನೋಡಿ ಎಂಬುದನ್ನ ಇವತ್ತು ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಿಗಲಿದೆ. ಹೌದು, ತುಂಬಾನೇ ಕುತೂಹಲಕಾರಿ ಇಂಟ್ರೆಸ್ಟಿಂಗ್ ಮಾಹಿತಿ ಸಿಗಲಿದ್ದು ಪ್ರತಿಯೊಬ್ಬರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಬೆಳಗ್ಗೆ ಏಳು ಗಂಟೆಯಿಂದ ಮತ ಎಣಿಕೆ ಪ್ರಾರಂಭವಾಗಿದ್ದು ಚುನಾವಣೆ ಅಧಿಕಾರಿಗಳು ಹಾಗೆ ಎಲ್ಲ ಸಿಬ್ಬಂದಿಗಳ ಸಿದ್ಧತೆಯಲ್ಲಿ ಮತ ಎಣಿಕೆಯನ್ನ ಮಾಡಲಾಗಿದೆ.
ಎ
ಎಪಿಪಿ ಮತ್ತು ಬಿಜೆಪಿಯ ಮಧ್ಯೆ ಮೊದಲು ಭಾರಿ ಪೈಪೋಟಿ ನಡೆದಿತ್ತು. ನಂತರ ಇದರಲ್ಲಿ ಬಿಜೆಪಿ ಈಗ ಜಯವನ್ನ ಸಾಧಿಸಿದೆ. ಹಾಗೆ ಕಾಂಗ್ರೆಸ್ಗೆ ಬಲು ಹೀನಾಯ ಸೋಲಾಗಿದೆ.
ಒಂದು
ಒಂದು ಸೀಟ್ ಕೂಡ ಕಾಂಗ್ರೆಸ್ಗೆ ಸಿಕ್ಕಿಲ್ಲ. ಹೌದು, ಇದು ತುಂಬಾನೇ ಒಂದು ಹೀನಾಯ ಸೋಲು. ಇದರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕಾಂಗ್ರೆಸ್ನ ಬಗ್ಗೆ ಹಾಗೆ ರಾಹುಲ್ ಗಾಂಧಿಯ ಬಗ್ಗೆ ಪೋಸ್ಟ್ಗಳು ಕೂಡ ವೈರಲ್ ಆಗುತ್ತಿದೆ.
ಕಾಂಗ್ರೆಸ್
ಇದರ ಜೊತೆಗೆ ಈ ಹೀನಾಯ ಸೋಲಿನ ಬಗ್ಗೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಏನು ಪ್ರಕ್ರಿಯೆಯನ್ನ ನೀಡಿದ್ದಾರೆ ಎಂಬುದನ್ನ ನೋಡೋಣ. ಇದು ತುಂಬಾ ಕುತೂಹಲಕಾರಿಯಾಗಿದೆ. ಹೌದು, ದೆಹಲಿಯ ಜನ ನೀಡಿರುವ ಆದೇಶವನ್ನ ನಾವು ನಮ್ರವಾಗಿ ಸ್ವೀಕರಿಸುತ್ತೇವೆ ಎಂದು ಕೂಡ ಹೇಳಿದ್ದಾರೆ. ಇದರ ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತು ಮತದಾರರಿಗೆ ಧನ್ಯವಾದವನ್ನ ಕೂಡ ತಿಳಿಸಿದ್ದಾರೆ.
ಕಾಂಗ್ರೆಸ್
ಕಾಂಗ್ರೆಸ್ ದೆಹಲಿಯ ಪ್ರಗತಿ ಮತ್ತು ಇಲ್ಲಿಯವರೆಗೆ ಜನರ ಹಕ್ಕಿಗಾಗಿ ಹೋರಾಟವನ್ನ ಮಾಡಿದೆ, ಇಂದುವರೆಗೆ ಮತ್ತು ಮುಂದೂ ಕೂಡ ಮಾಡುತ್ತದೆ ಎಂದು ಕೂಡ ಹೇಳಿದ್ದಾರೆ. ಹೌದು, ಇದರ ಜೊತೆಗೆ ಮೋದಿಜಿಯವರು ಈ ಒಂದು ಜಯದ ಬಗ್ಗೆ ಏನು ಪ್ರಕ್ರಿಯೆಯನ್ನ ನೀಡಿದ್ದಾರೆ ಎಂಬುದನ್ನ ಕೂಡ ನೋಡೋಣ ಬನ್ನಿ. ಎಪಿಪಿ ಪಕ್ಷ ಶಾರ್ಟ್ಕಟ್ ಪಕ್ಷ ಎಂದು ಮೋದಿಜಿಯವರು ಹೇಳಿದ್ದಾರೆ. ನರೇಂದ್ರ ಮೋದಿಜಿಯವರು ಆಮ್ ಆದ್ಮಿ ಪಾರ್ಟಿಗೆ ನೇರವಾಗಿ ಟೀಕೆಯನ್ನ ಮಾಡಿದ್ದಾರೆ. ಶಾರ್ಟ್ಕಟ್ ರಾಜಕೀಯಕ್ಕೆ ಜನರು ಶಾರ್ಟ್ಕಟ್ ಆಗಿ ಉತ್ತರವನ್ನ ನೀಡಿದ್ದಾರೆ ಎಂದು ಹೇಳಿಕೆಯನ್ನ ನೀಡಿದ್ದಾರೆ. ಒಟ್ಟಿನಲ್ಲಿ ದೆಹಲಿಯಲ್ಲಿ ಬಿಜೆಪಿಗೆ ಭರ್ಜರಿ ಗೆಲುವು ಸಿಕ್ಕಿದ್ದು, ಈ ಒಂದು ಗೆಲುವನ್ನ ಸಂಭ್ರಮಾಚರಣೆ ಜೋರಾಗಿ ನಡೆಯುತ್ತಿದೆ ಎಂಬ ಮಾಹಿತಿಯೂ ಕೂಡ ತಿಳಿದು ಬಂದಿದೆ. ಹಾಗೆ ದೆಹಲಿಯಲ್ಲಿ ಇದೀಗ ಡಬಲ್ ಇಂಜಿನ್ ಸರ್ಕಾರ ಆಗಲಿದೆ ಎಂದು ನರೇಂದ್ರ ಮೋದಿಜಿಯವರು ಹೇಳಿದ್ದಾರೆ. ದೆಹಲಿಯ ಒಂದು ಜನರ ಒಂದು ಸೇವೆಯನ್ನ ಮಾಡಲು ಬರೋಬ್ಬರಿ ಇಪ್ಪತ್ತೇಳು ವರ್ಷಗಳ ಬಳಿಕ ಸೇವೆಯನ್ನ ಮಾಡಲು ಅವಕಾಶವನ್ನ ಸಿಕ್ಕಿದೆ.
ಬರೋಬ್ಬರಿ
ಈ ಅವಕಾಶವನ್ನ ಸದುಪಯೋಗವನ್ನ ಪಡಿಸುವುದಾಗಿ ನರೇಂದ್ರ ಮೋದಿಜಿಯವರು ಹೇಳಿದ್ದಾರೆ.
ಹಾಗೆ.
ಹಾಗೆ ದೆಹಲಿಯ ಜನರಿಗೆ ಧನ್ಯವಾದವನ್ನ ಕೂಡ ತಿಳಿಸಿದ್ದಾರೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.